ಪ್ರಗತಿಪರ ಹೋರಾಟಗಾರರಾದ ಆಲೂರು ಲಿಂಗರಾಜವರ ಪುತ್ರಿಯವರಾದ ಕುಮಾರಿ ನೈದಿಲೆಯವರ ವಿವಾಹದ ಅಂಗವಾಗಿ ಆಲೂರು ಲಿಂಗರಾಜರವರ ಅಭಿಮಾನಿ ಬಳಗದ ಜಗಳೂರು ತಾಲೂಕು ಅಧ್ಯಕ್ಷರಾದ ಡಾ. ಬಿ ಆರ್ ಅಂಬೇಡ್ಕರ್ ಪುತ್ತಳಿ ಸಮಿತಿಯ ಅಧ್ಯಕ್ಷರಾದ ತುಪ್ಪದಹಳ್ಳಿ ಪೂಜಾ ಸಿದ್ದಪ್ಪರವರು ನಮ್ಮ ಮಾಧ್ಯಮದ ಮುಖಾಂತರ ವಿಶೇಷವಾಗಿ ಆಹ್ವಾನಿಸಿದರು.
ನಮಸ್ಕಾರ, ನನ್ನ ಹೆಸರು ಸಿದ್ದಪ್ಪ ಪೂಜಾರ್, ತುಪ್ಪದಹಳ್ಳಿ, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಪುತ್ಥಳಿ ನಿರ್ಮಾಣ ಸಮಿತಿ ಅಧ್ಯಕ್ಷರು, ಜಗಳೂರು. ಈ ದಿನ ನಮ್ಮೆಲ್ಲರ ನೆಚ್ಚಿನ ನಾಯಕರು, ದಾವಣಗೆರೆ ಜಿಲ್ಲಾ ಮಾದಿಗ ಸಮಾಜದ ಪ್ರಭಾವಿ ನಾಯಕರಾಗಿರ್ತಕ್ಕಂಥ ಆಲೂರು ಲಿಂಗರಾಜಣ್ಣನವರ ಸುಪುತ್ರಿಯಾದ ನೈಥಿಲಿಯವರ ವಿವಾಹ ಮಹೋತ್ಸವವಿದ್ದು, ದಿನಾಂಕ ಇಪ್ಪತ್ತೊಂಬತ್ತು ಮೂವತ್ತರಂದು ಇವರ ಮದುವೆ ಸಮಾರಂಭ ನಡೆಯಲಿದ್ದು, ಈ ಸಮಾರಂಭಕ್ಕೆ ಪರಮ ಪೂಜ್ಯ ಮಾದಾರ ಚೆನ್ನಯ್ಯ ಸ್ವಾಮೀಜಿಗಳು ಮತ್ತು ಷಡಕ್ಷರಿ ಮುನಿ ಸ್ವಾಮೀಜಿಗಳು ಹಾಗೂ ಹರಳಯ್ಯ ಮಹಾಸ್ವಾಮೀಜಿಯವರು ಮತ್ತು ಶ್ರೀ ಪೂರ್ಣಾನಂದ ಭಾರತಿ ಸ್ವಾಮೀಜಿಯವರು ಹಂಪಿ ಇವರ ಕೃಪಾ ಆಶೀರ್ವಾದದೊಂದಿಗೆ ಈ ಮದುವೆ ಸಮಾರಂಭ ನಡೆಯುತ್ತಿದ್ದು, ಈ ಕಾರ್ಯಕ್ರಮಕ್ಕೆ ರಾಜ್ಯದ ಎಲ್ಲ ಗಣ್ಯಾತಿ ಗಣ್ಯರು ಆಗಮಿಸ ಆಗಮಿಸಲಿದ್ದು, ಈ ಮದುವೆ ಸಮಾರಂಭಕ್ಕೆ ನಮ್ಮ ಜಗಳೂರು ತಾಲೂಕಿನ ಆಲೂರು ಲಿಂಗರಾಜನ ಅಭಿಮಾನಿ ಬಳಗದಿಂದ ನಾವು ಕೇಳಿಕೊಳ್ಳೋದೇನೆಂದರೆ, ಶ್ರೀಯುತ ಆಲೂರು ಲಿಂಗಣ್ಣನವರ ಮಗಳ ಮದುವೆಗೆ ತಾಲೂಕಿನ ಹಾಗೂ ಜಿಲ್ಲೆಯ ಎಲ್ಲ ಸಮಸ್ತ ಬಂಧುಗಳು ಆಗಮಿಸಿ ಶ್ರೀಯುತರ ಮಗಳ ಮದುವೆಗೆ ಆಶ್ರಯ ಆಶೀರ್ವಾದಿಸಬೇಕಾಗಿ ಆಲೂರು ಲಿಂಗರಾಜಣ್ಣನವರ ಅಭಿಮಾನಿ ಬಳಗದ ವತಿಯಿಂದ ಕೇಳಿಕೊಳ್ಳುತ್ತೀವಿ.